Anganavadi ಕಾರ್ಯಕರ್ತೆ ಹಾಗೂ ಸಹಾಯಕಿಯರಿಗೆ ಬೀಳ್ಕೊಡುಗೆ ಸಮಾರಂಭ. ವಯೋನಿವೃತ್ತಿ ಹೊಂದಿದ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಿಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆ ವತಿಯಿಂದ ನಗರದ ಅಂಬೇಡ್ಕರ್ ಭವನದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಹೃದಯ ಹಾಡಿತು ಶಾರದೆ ಗಾನ, ಶಾರದೆ ಗಾನ, ಶೃಂಗೇರಿಯ ಧ್ಯಾನ, ಭಾವದಲೆಯಲಿ ಶಾರದೆ ಗಾನ, ರಾಗವೊಮ್ಮಲು ಶಾರದೆ ನಾಮ.
ಕಾರ್ಯಕ್ರಮವನ್ನು ಚಿಕ್ಕಮಗಳೂರಿನ ಶಾಸಕರಾದ ಎಚ್ ಡಿ ತಮ್ಮಯ್ಯರವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ಯಾರು ಒಬ್ರು ರಿಟೈರ್ಡ್ ಆಗ್ತಿರ್ಬೇಕು, ಬನ್ನಿ.
ನಂತರ ಮಾತನಾಡಿದ ಅವರು, ಯಾವುದೇ ಇಲಾಖೆಯಲ್ಲಿ ಸಂಬಳವೆಂದು ಪಡೆಯದೆ ಗೌರವಧನವನ್ನು ಪಡೆದು ಕಾರ್ಯನಿರ್ವಹಿಸುತ್ತಿರುವ ಏಕೈಕ ಇಲಾಖೆಯ ಸಿಬ್ಬಂದಿ ಎಂದರೆ ಅಂಗನವಾಡಿ ಕಾರ್ಯಕರ್ತೆಯರು. ಸರ್ಕಾರವು ಹಲವು ಯೋಜನೆಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ನಿವೃತ್ತಿ ನಂತರವೂ ಅವರ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ಆರಂಭ ಆಗಿತ್ತು. ಅದರ ಬಗ್ಗೆ ಏನು ಅಂಗನವಾಡಿ ಸಹಾಯಕರ ಶಿಕ್ಷಕರ ಬಗ್ಗೆ ಮಾತಾಡಿದ್ರು. ಮತ್ತೆ ಪ್ರಥಮವಾಗಿ ಅವರಿಗೆ ಇವರಿಗೆ ಏನು ನೀವು ಅಂಗನವಾಡಿ ಶಿಕ್ಷಕರಾಗಿ ಮತ್ತೆ ಸಹಾಯಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ, ಬಹುಶಃ ರಾಜ್ಯದಲ್ಲಿ ದೇಶದಲ್ಲಿ ಸಂಬಳ ಅಂತ ಪಡೆಯದೆ ಗೌರವಧನ ಅಂತ ಪಡೆಯುವಂತ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವ್ರು ಇದ್ರೆ ಅದು ಅಂಗನವಾಡಿ ಶಿಕ್ಷಕರು ಮತ್ತೆ ಸಹಾಯಕರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಗೊತ್ತಿದ್ದಂಗೆ ಆರು ತಿಂಗಳು ಮಗುವಿನಿಂದ ನೀವು ಈಗಾಗಲೇ ನಿಮ್ಗೆ ಸರ್ಕಾರದ ಹಲವಾರು ಸೇವೆಗಳನ್ನ ನೀವು ಮಾಡ್ತಾ ಇದ್ದೀರಿ. ಏನು ಗರ್ಭಿಣಿಯರಿಗೆ ಮತ್ತೆ ಬಾಣಂತಿಯರಿಗೆ ಮನೆಗೆ ಭೇಟಿ ಕೊಟ್ಟು ಅವರ ಆರೋಗ್ಯ ಕಾಪಾಡೋದು ಹೇಗೆ ಅನ್ನೋದನ್ನ ಅವರಿಗೆ ತಿಳುವಳಿಕೆ ನೀಡುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಅದೇ ರೀತಿ ಪೌಷ್ಟಿಕ ಆಹಾರಗಳನ್ನ ಏನು ನಾವು ಸರ್ಕಾರ ಕೊಡ್ತಾ ಇದೆ ಅದನ್ನ ಪ್ರತಿ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಆರು ತಿಂಗಳು ಗರ್ಭಿಣಿಯಿಂದ ಹಿಡಿದು ಅವರು ಬಾಣಂತಿ ಮಗು ಆರೈಕೆ ಮಾಡೋದನ್ನು ನೋಡ್ಕೊಂತೀರಿ. ಆ ನಂತರ ನಿಮ್ಮ ಶಾಲೆಗೆ ಬರುವ ಎರಡು ವರ್ಷದ ಮೇಲ್ಪಟ್ಟ ಮಕ್ಕಳನ್ನ ಆರು ವರ್ಷದವರೆಗೂ ನಿಮ್ಮ ಮನೆಯ ಮಕ್ಕಳ ತರ ಪೋಷಣೆ ಮಾಡುವಂತ ನಿಮಗೆ ಖಂಡಿತ ನಾನು ಸರ್ಕಾರದ ಪರವಾಗಿ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಮಣ್ಣಿನ ನಾಡುವ ನಮ್ಮ.
ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೀರ್ತನ, ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಮಹಾಂತೇಶ್ ಭಜಂತ್ರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ನಿರೂಪಣಾಧಿಕಾರಿಗಳಾದ ಲೋಕೇಶ್ವರಪ್ಪ, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳಾದ ಸಂತೋಷ್ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮವನ್ನು ರಂಗನಾಥ್ ಸ್ವಾಗತಿಸಿ ಶೈಲಾ ಬಸವರಾಜ್ ನಿರೂಪಿಸಿದರು.